ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಮತ್ತವ್ರು ಮತ್ತವ್ರಿಗೆ ಕರ್ಕೊಬಂದು ಫಿಲಮಲ್ಲಿ ಸೆಂಟ್ರಲ್ಲಿ ಒಂದು ಡ್ಯಾನ್ಸ್ ಮಾಡಿಸೋರು. ಏನು ದರಿದ್ರದ ಐಟಮ್ ಸಾಂಗ್ ಅಂತಾರೋ ದರಿದ್ರ ಸಾಂಗ್ ಅಂತಾರೋ ಏನೊಂದು ಮಾಡಿಸೋರು, ಓಕೆನಾ? ಅದು ಮಾಡಿಸಾದ್ಮೇಲೆ ಇವಾಗ ಹೀರೋಯಿನ್ಗಳ ಅವ್ರಿಗೆ ಯಾಕೆ ಹತ್ತು ಸಾವಿರ ಕೊಡ್ತೀರಾ? ನಾವಿಲ್ವಾ? ನಾವಿಲ್ವಾ? ಅವ್ರು ಎಷ್ಟು ಚಿಕ್ಕ ಬಟ್ಟೆ ಹಾಕ್ತಾರೆ, ಅವ್ರಿಗಿಂತ ಸ್ವಲ್ಪ ಕಡಿಮೆನೇ ಹಾಕ್ತೀವಿ ನಾವು. ಕೊಡಿ ನಮಗೆ ಕಾಸು, ನಾವೇ ಕುಣಿತೀವಿ ಬಟ್ಟೆ. ಅಮ್ಮ ಮರ್ಯಾದೆ ಹೋಗೋದು, ಹಾಂ ಹೋಗ್ಲಿ ಪರವಾಗಿಲ್ಲ, ದುಡ್ಡಿದೆಯಲ್ಲ ಅಂಟಿಸ್ಕೋತೀವಿ ಅದೇನೆ ಅಂತ ದರಿದ್ರ ವಂಶದವರು ಈಗಲೂ ಕೂಡ ಪ್ರಪಂಚವನ್ನು ಹಾಳು ಮಾಡುವಂಥ ಹೆಣ್ಮಕ್ಳುಗಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವರಿದ್ದಾರೆ. ಮಾನ ಮರ್ಯಾದೆ ಇಲ್ಲದೆ ಏನು ಪ್ರೇರೆ, ತಂದೆ ತಾಯಿಗಳು ಇದ್ದಾರೋ ಇಲ್ವೋ, ಸತ್ತೋಗಿದ್ದಾರೋ, ಅಣ್ಣ ತಮ್ಮದಿರು ಇದ್ದಾರೋ ಇಲ್ವೋ, ಸತ್ತೋಗಿದ್ದಾರೋ, ಏನು ಪ್ರೇರೆ ಹಣಕ್ಕೋಸ್ಕರ ಈ ಥರ ದೇಹ ತೋರಿಸುವಂಥದ್ದ? ಹಣಕ್ಕೋಸ್ಕರ ಇಂಥ ಪ್ರೇ ಅದು ದೇವಾಲಯಪ್ಪ, ಅದು ದೇವಾಲಯ, ಅದು ದೇವರ ಗರ್ಭಗುಡಿಯ ದೇಹ. ಅದು ನಿನ್ನ ಗಂಡನಿಗೋಸ್ಕರ ಮೀಸಲಾಗಿರಬೇಕು. ವ್ಯಭಿಚಾರಿಯ ದೇಹವನ್ನಾಗಿ ತೋರಿಸ್ಕೊಂಡು ಅಲಿಯೋದಂಥದ್ದಲ್ಲ. ನಿನ್ನ ದೇ ನಿನ್ನ ಗಂಡನಿಗೋಸ್ಕರ, ನಿನ್ನ ಪುರುಷನಿಗೋಸ್ಕರ ಅದು ಮೀಸಲಾಗಿಡಬೇಕು. ಕಂಡು ಕಂಡಲ್ಲಿ ತೋರಿಸುವಂಥದ್ದಲ್ಲ ಅದು. ಮಾನಸ್ಥರಾಗಿಯೂ ಡಂಬವಿಲ್ಲದವರಾಗಿಯೂ ಇದ್ದು ಮರ್ಯಾದೆಗೆ ತಕ್ಕ ಉಡುಪನ್ನು ಉಟ್ಟುಕೊಳ್ಬೇಕು. ಡಂಬ ಅಹಂಕಾರ ಇರಬಾರ್ದು, ನಾನೇ ಸೌಂದರ್ಯವತಿ ಅಂತ ಮೆರಿಬಾರ್ದು. ಮರ್ಯಾದೆಗೆ ತಕ್ಕ ಉಡುಪನ್ನು ಹಾಕೋಬೇಕು. ನಿಮ್ಮಂಥ ದರಿದ್ರದವರ ದೇಹವನ್ನು ನೋಡಿದಂಥ ಅನೇಕ ಯೌವನಸ್ಥರು ಚಿಕ್ಕ ಮಕ್ಕಳ ಮೇಲೆ ಕ್ರೂರ ಮೃಗರಾಗಿ ಆಡ್ತಾ ಇದ್ದಾರೆ. ಯಾಕಂದರೆ ದರಿದ್ರವಾದಂಥ ನಿಮ್ಮ ದೇಹವನ್ನು ನೋಡಿದಂಥ ಅವರು ಅವರ ಮನಸ್ಸಲ್ಲಿ ಅನೇಕ ಕೆಟ್ಟ ಆಲೋಚನೆಗಳು ಮಾಡಿಕೊಂಡು ಚಿಕ್ಕ ಮಕ್ಕಳ ಮೇಲೆ ಬಲಾತ್ಕಾರ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ನಿಮ್ಮಂಥ ದರಿದ್ರದವರಾದಂಥ ನಿಮ್ಮ ದೇಹಗಳನ್ನು ನೋಡಿದಂಥ ಅವರು ಕ್ರೂರ ಮೃಗಗಳಾಗಿ ಪ್ರವರ್ತನೆ ಮಾಡ್ತಾ ಇದ್ದಾರೆ ಇನ್ನೊಬ್ಬರ ಮೇಲೆ. ನೀವು ಸಿನಿಮಾಗಳ ಪೋಸ್ಟ್ಗಳು ಹಾಕುವಂಥದ್ದು, ದರಿದ್ರ ಪೋಸ್ಟ್ಗಳು ಹಾಕುವುದನ್ನು ನೋಡಿದಂಥ ಅನೇಕರ ಯೌವನಸ್ಥರ ಜೀವಿತಗಳನ್ನು ಹಾಳು ಮಾಡುವಂಥದ್ದಾಗಿದೆ. ದಯವಿಟ್ಟು ನಿಮ್ಮ ನಡತೆಗಳನ್ನು ಸರಿಪಡಿಸ್ಕೊಂಡ್ರೆ ಭೂಮಿ ಮೇಲೆ ನಾಲ್ಕು ದಿವಸ ಬದುಕ್ತೀರಾ, ನಾಲ್ಕು ದಿವಸ ಬದುಕ್ತೀರಾ ಪ್ರಿಯರೇ. ಇಲ್ವಾ ನಿಮ್ಮಿಂದ ಪ್ರಪಂಚ ಹಾಳಾಗೋಗ್ತಾ ಇದೆ, ದೇವರು ಮಾತ್ರ ಸುಮ್ಮನೆ ಬಿಡಲ್ಲ. ಅರವತ್ತೆಪ್ಪತ್ತು ವರ್ಷ, ಐವತ್ತು ನಲ್ವತ್ತು ವರ್ಷ ಸುಖವಾಗಿ ಬದುಕ್ಬೋದು, ಸುಖವಾಗಿ ತೇಲಾಡ್ಬೋದು, ಹಣದ ಮಂಚದ ಮೇಲೆ ಮಲಗ್ಬೋದು. ಒಂದು ದಿವಸ ಅಗ್ನಿ ಕೊಂಡದ ಮೇಲೆ ಮಲಗಬೇಕಾಯ್ತದೆ, ಅಲ್ಲಿ ನಿದ್ರೆ ಬರಲ್ಲ, ಅಲ್ಲಿ ನಿದ್ರೆ ಬರಲ್ಲ. ಚಿಂತೆ ಮಾಡೋದಕ್ಕೆ ನಿಮಗೆ ಡ್ರಿಂಕ್ಸ್ ಬಾಟ್ಲು ಸಿಗಲ್ಲ. ಅರ್ಥ ಆಯ್ತಾ? ಈ ಮಾತುಗಳು ನಿಮ್ಮನ್ನು ಬದಲಾಯಿಸಲಿ ಎಂದು ನಾನು ದೇವರ ಬಳಿಯಲ್ಲಿ ಕೇಳುತ್ತಾ, ನಮ್ಮ ವಾಕ್ಯದ ಸಂದೇಶ ಭಾಗ ಗೊತ್ತಾಯ್ತಲ್ಲ ಪ್ರಿಯರೇ. ಸತ್ತ ಮಾನವರು ದೆವ್ವಗಳಾಗಿ ಬರೋದಿಲ್ಲ, ಮತ್ತೊಬ್ಬರ ಮೇಲೆ ಸೇರಿಕೊಂಡು ಕೋರಿಕೆಗಳನ್ನು ತೀರಿಸಿಕೊಳ್ಳುವುದಿಲ್ಲ ಎನ್ನುವಂಥ ವಿಷಯವನ್ನು ಸತ್ಯವೇದ ಬೈಬಲ್ ಗ್ರಂಥದಲ್ಲಿ ಸತ್ಯವಾಕ್ಯಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಈ ಮಾತುಗಳು ನೀವು ತಿಳಿದುಕೊಂಡಂಥವರು ಅನೇಕರು ಅನೇಕರಿಗೆ ಹೇಳಿರಿ. ಯೇಸು ಪ್ರಭು ಓಡಿಸಿದಂಥ ದೆವ್ವಗಳು ಅದು ಮನುಷ್ಯನಾಗಿ ಸತ್ತಿ ಮತ್ತೆ ಇನ್ನೊಂದು ದೇಹದಲ್ಲಿ ಸೇರಿಕೊಂಡಂಥ ದೆವ್ವಗಳಲ್ಲ. ಅದು ಆಲ್ರೆಡಿ ಸೈತಾನನ ಟೀಮ್. ಆ ಟೀಮಲ್ಲಿರುವಂಥವರು ಅನೇಕರಿದ್ದರು. ಅವರನ್ನು.